ಎಸ್.ಡಿ.ಪಿ.ಐ ಪಕ್ಷದಿಂದ ನಗರ ಸಭೆ ಸದಸ್ಯರುಗಳಾದ ಫೈರೋಜ್ ಖಾನ್, ನಿಖತ್ ಫಾತಿಮಾ ಮತ್ತು ಅವರ ಪತಿ ಶಾಮೀರ್ ರವರುಗಳನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷದ ಜಿಲ್ಲಾಧ್ಯಕ್ಷ ಶಾಹುಲ್ ಜಮನ್. ಸುದ್ದಿಯ ವಿವರ. ನಗರಸಭೆ ಸ್ಥಾಯಿ ಸಮಿತಿಗೆ ಆಯ್ಕೆಯಾಗಿರುವ ಕೋಲಾರ ನಗರದ ವಾರ್ಡ್ ಸಂಖ್ಯೆ 16ರ ಸದಸ್ಯೆ ಫೈರೋಜ್ ಖಾನ್ ರವರನ್ನು ಹಾಗೂ ಇವರಿಗೆ ಬೆಂಬಲ ನೀಡಿದ ವಾರ್ಡ್ ಸಂಖ್ಯೆ 17ರ ಸದಸ್ಯೆ ನಿಖತ್ ಫಾತಿಮಾ ಮತ್ತು ಅವರ ಪತಿ ಶಾಮೀರ್ ರವರುಗಳನ್ನು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದರ ಅಡಿಯಲ್ಲಿ ಎಸ್.ಡಿ.ಪಿ.ಐ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಎಂದು Social Democratic Party of India ಪಕ್ಷದ ಜಿಲ್ಲಾಧ್ಯಕ್ಷ ಶಾಹುಲ್ ಜಮನ್ ತಿಳಿಸಿದರು. ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ತುರ್ತು ಸಭೆ ನಡೆಸಿ ಉಚ್ಚಾಟನೆ ಮಾಡುವ ತೀರ್ಮಾನ ತೆಗೆದುಕೊಂಡ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪಕ್ಷ ನಗರಸಭೆಯ ಸ್ಥಾಯಿ ಸಮಿತಿಗೆ ವಾರ್ಡ್ ಸಂಖ್ಯೆ 28ರ ಖಾಜಾ ಮೈನುದ್ದೀನ್ ರವರನ್ನು ಆಯ್ಕೆ ಮಾಡಲಾಗಿತ್ತು. ಆದರೆ ಎಸ್.ಡಿ.ಪಿ.ಐ ಪಕ್ಷದಿಂದ ಗೆದ್ದಿದ್ದ ನಗರಸಭೆ ಸದಸ್ಯ ಫೈರೋಜ್ ಖಾನ್ ಪಕ್ಷ ಸಿದ್ಧಾಂತಗಳನ್ನು ಧಿಕ್ಕರಿಸಿ ಬೇರೆ ಪಕ್ಷದವರೊಂದಿಗೆ ಕೈಜೋಡಿಸಿ ಪಕ್ಷಕ್ಕೆ ದ್ರೋಹ ಬಗೆದು ನಂತರ ಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅಧಿಕಾರ ಪಡೆದಿದ್ದು, ಫೈರೋಜ್ ಖಾನ್ಗೆ ಬೆಂಬಲ ನೀಡಿದ ನಮ್ಮ ಪಕ್ಷದ ಸದಸ್ಯ ಶಾಮೀರ್ ಹಾಗೂ ಅವರ ಪತ್ನಿ ನಗರಸಭೆಯ ಸದಸ್ಯೆ ನಿಖತ್ ಫಾತಿಮಾ ರವರುಗಳನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಎಂದು ವಿವರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಯೂನುಸ್ ಖಾನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಾರುಖ್ ಪಾಷಾ, ಕೋಲಾರ ತಾಲೂಕು ಅಧ್ಯಕ್ಷ ಸೈಯದ್ ಖಾನ್, ಜಿಲ್ಲಾ ಸಮಿತಿ ಸದಸ್ಯ ರಹಮತುಲ್ಲಾ ಅಹಮದ್ ಖಾನ್, ತಾಲೂಕು ಸಮಿತಿಯ ಸದಸ್ಯರುಗಳಾದ ಜಹೀರ್ ಅಹಮದ್, ಆಜಂ ಪಾಷಾ ಮುಂತಾದವರು ಉಪಸ್ಥಿತರಿದ್ದರು.
ಮೊಟ್ಟ ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಜಿಲ್ಲಾ DWC committee ಏನಿದೆ ಅವರಿಗೆ ನಾನು ಸ್ವಾಗತ ಬಯಸಿ, ಇವತ್ತಿಂದ ಈ ನಡುವೆ ಇವತ್ತಿನ ದಿನ ನಾವೇನಿದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರಬೇಕು, Social Democratic Party of India ಒಂದು ರಾಷ್ಟ್ರೀಯ ವ್ಯಾಪ್ತಿಯ ಒಂದು ಪಕ್ಷ. ಇದರಲ್ಲಿ ಕ್ಯಾಡರ್ಸು, ಲೀಡರ್ಸು, ಕಾರ್ಯಕರ್ತರು ಅಷ್ಟೇ ಒಂದು ಮುಖ್ಯ. ಅದೆಷ್ಟಂದರೆ ಎಷ್ಟು ಹೈಕಮಾಂಡ್ ಅಷ್ಟು. ಸೊ ಇದರಲ್ಲಿ ಇತ್ತೀಚೆಗೆ ನಡೆದಂತಹ ಏನು ನಿನ್ನೆ ಒಂದು ನಗರಸಭೆದು ಚೇರ್ಮನ್ರು ಎಲೆಕ್ಷನ್ ಏನಿತ್ತು, ಅದರಲ್ಲಿ ನಮ್ಮ Social Democratic Party of India ಕಡೆಯಿಂದ ಒಬ್ಬ ಅಭ್ಯರ್ಥಿಯನ್ನು ನಾವು ಫೈನಲೈಸ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ತಮ್ಮೆಲ್ಲರಿಗೂ ಗೊತ್ತಿರಬೇಕು, Social Democratic Party of India ಒಂದು ಕ್ಯಾಡರ್ ಬೇಸ್ ಪಕ್ಷ. ಇದರಲ್ಲಿ ಈ ಪಕ್ಷ ಕಟ್ಟಕ್ಕೆ, ಈ ಪಕ್ಷವನ್ನು ಮುಂದೆ ತರಕ್ಕೆ ಸುಮಾರು ಜನ ತ್ಯಾಗ ಮಾಡಿದ್ದಾರೆ. ಏನೋ ತ್ಯಾಗ ಮಾಡಿ, ಬಲಿದಾನ ಮಾಡಿ ಈ ಪಕ್ಷವನ್ನು ಕಟ್ಟಿರೋದು. ಮತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಏನಾದರೂ ಒಂದು ಡಿಸಿಷನ್ ತೊಗೊಳ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಅದು ಕ್ಯಾಡರ್ಸಿಂದ ಸ್ಟಾರ್ಟ್ ಆಗಿ ಮೇಲೆ ಹೋಗುತ್ತೆ ಹೈಕಮಾಂಡ್.
ಸೊ ಇದು ಬೇರೆ ಥರ ಪಕ್ಷ, ಬೇರೆ ಪಕ್ಷ ಇದೆಯಲ್ಲ, ಕಾಂಗ್ರೆಸ್ ಇರಲಿ, JDS ಇರಲಿ, ರಾಹುಲ್ ಗಾಂಧಿ ಎಲ್ಲೋ ಕೂತ್ಕೊಂಡು ಡಿಸೈಡ್ ಮಾಡಿಬಿಡೋದು, ಮತ್ತು DK she ಎಲ್ಲೋ ಕೂತ್ಕೊಂಡು ಡಿಸೈಡ್ ಮಾಡೋದು, ಆ ಅಂಥ ಪಕ್ಷ ನಮ್ಮದಲ್ಲ. ನಮ್ಮ ಪಕ್ಷ ಬಂದು ಕ್ಯಾಡರ್ ಬೇಸ್ ಪಕ್ಷ. ಸೊ ಈ ಪಕ್ಷವನ್ನು ನಾವು ಸುಮಾರು 15 ವರ್ಷದಿಂದ ಕಟ್ಕೊಂಡು ಬರ್ತಾ ಇದ್ದೀವಿ. ಸೊ ಇದರಲ್ಲಿ ನಡೆದಂತಹ ನಮ್ಮ ದೇಶದಲ್ಲಿ ಸುಮಾರು ಕಡೆ ದೌರ್ಜನ್ಯಗಳು ಮತ್ತು ಬೇರೆ ಬೇರೆ ವ್ಯವಹಾರಗಳು, ಕರಪ್ಷನ್ ಏನೇನಿತ್ತು, ಈ ಸಾಮಾಜಿಕ ಏನು ಒಂದು ಡಿಸೀಸಸ್ ಅಂತ ಏನಿದೆ ಅದರ ವಿರುದ್ಧವಾಗಿ ಕಟ್ಟಿದ್ದು ಒಂದು ಪಕ್ಷ. ಸೊ ನಿನ್ನೆ ಏನು ನಡೆದಂತಹ election, municipal standing committee chairman election ಏನಿತ್ತು, ಅದರಲ್ಲಿ ನಾವು ನಮ್ಮ ಕಡೆಯಿಂದ ನಮ್ಮ ಅಭ್ಯರ್ಥಿ ಖಾಜಾ ಮೊಯಿನುದ್ದೀನ್ ನಾವು ಕೆಳಗೆ ಇಳಿಸಿದ್ವಿ. ಅದರಲ್ಲಿ ನಮ್ಮ ದುರಾದೃಷ್ಟ ಏನಂದರೆ, ನಮ್ಮದೇ ಪಕ್ಷದ ಕ್ಯಾಂಡಿಡೇಟು ಫೈರೋಜ್ ಖಾನ್ ಅಂತ ವಾರ್ಡ್ ನಂಬರ್ 16ರವರು ಕೌನ್ಸಿಲರು ಈ ಪಕ್ಷವನ್ನು ದ್ರೋಹ ಮಾಡಿ ನಮ್ಮ ಡೈರೆಕ್ಷನ್, ನಮ್ಮ ಹೈಕಮಾಂಡ್ಸ್ ಪಕ್ಷದ ಹೈಕಮಾಂಡ್ಸ್ ಯಾರಿದ್ದಾರೆ ಅವ್ರ ಡೈರೆಕ್ಷನ್ಗೆ ಡಿವಿಯೇಟ್ ಆಗಿ ನಮ್ಮ ಕಾರ್ಯಕರ್ತರ ಡಿಸಿಷನ್ ಏನಿದೆ ಅದನ್ನು ಬಿಟ್ಟು ಏನೋ ತಮಗೋಸ್ಕರನೇ ಪ್ರಚಾರ ಮಾಡಿಕೊಂಡು, ತಮಗೋಸ್ಕರನೇ ಏನು ದುಡ್ಡು ವಿತರಣೆ ಮಾಡಿಕೊಂಡು ಏನೋ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ. ಅದು ನಮ್ಮ ದುರಾದೃಷ್ಟ. ಅದು ನಾವು ಖಂಡಿಸ್ತೀವಿ ಮೊಟ್ಟ ಮೊದಲನೇದಾಗಿ. ಸೆಕೆಂಡ್ ಏನಂದರೆ, ಈ ಪಕ್ಷ ಬಂದು ಯಾರು ಮನೆಯದು, ಯಾರು ರಾಜಕೀಯ ಲೀಡರ್ ಇದ್ದಾರಲ್ಲ ಅವ್ರ ಪಕ್ಷ ಅಲ್ಲ. ನಾನು ಹೇಳಿದ್ದೀನಿ ಆಲ್ರೆಡಿ, ಇದು ಕಾರ್ಯಕರ್ತರ ಪಕ್ಷ ಇದು. ಈ ಪಕ್ಷದಲ್ಲಿ ಡಿಸಿಷನ್ಸ್ ಮೇಕರ್ ಯಾರಂದರೆ ಕಾರ್ಯಕರ್ತರು. ಅಟ್ the same time ಏನಂದರೆ, ಇದು ಏನು ನಡೀತು, ನಮ್ಮ ಖಾಜಾ ಮೊಯಿನುದ್ದೀನ್ ಅಂತ ಅವ್ರಿಗೆ ನಾವು ಡಿಸೈಡ್ ಮಾಡಿದ್ವಿ. ಆದರೆ ಯಾರು ನಮ್ಮ ಇಬ್ಬರು ಯಾರು ಕೌನ್ಸಿಲರ್ಸ್ ಇದ್ದಾರೆ ಅವರು ಅವ್ರನ್ನ ಕೈ ಬಿಟ್ಟಿದ್ದಾರೆ. ಈ ಡಿಸಿಷನ್ನು ಏನು ಅವ್ರು ಇಂಪ್ಲಿಮೆಂಟ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ಅವ್ರು ಹೋಗಿ ಬೇರೆ ಪಕ್ಷ ಥರ ಕೌನ್ಸಿಲರ್ಸ್ ಹೆಂಗಿದ್ದಾರೆ, ದುಡ್ಡು ವಿತರಣೆ ಮಾಡೋದು ಮತ್ತು ಕಾಂಗ್ರೆಸ್ JDS ಅಂತ ಒಂದು ಸಾಮಾನ್ಯ ಪಕ್ಷ ಅಂತ ಅಂದ್ಕೊಂಡು ಆ ಕಡೆ ಅವರು ಹೋಗಿದ್ದಾರೆ. ಅವ್ರು ಸಪೋರ್ಟ್ ತಗೊಂಡು ದುಡ್ಡು ವಿತರಣೆ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಮಾಡಿದ್ದಾರೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಏನಂದರೆ, ವಾರ್ಡಲ್ಲಿ ತುಂಬ ಸಮಸ್ಯೆಗಳಿದೆ. 16ನೇ ವಾರ್ಡಲ್ಲಿ ತುಂಬ ಸಮಸ್ಯೆಗಳು. ಅಲ್ಲಿ ಪಬ್ಲಿಕ್ಗೆ ರೀಚ್ ಆಗಲ್ಲ ಕರೆಕ್ಟಾಗಿ. ಅಲ್ಲಿ ಪಬ್ಲಿಕ್ ಜನರ ಸಮಸ್ಯೆಗಳು ಏನಿದೆ ಅದ್ರ ಬಗ್ಗೆ ಪರಿಹಾರ ಏನು ತೆಗೆಯೋದಾಗಿರಲಿ, ಅದರ ಬಗ್ಗೆ ಮಾತಾಡೋದಾಗಿರಲಿ ಏನೂ ಇರಲಿಲ್ಲ. ಯಾವಾಗ ನೋಡಿದ್ರೆ ಫೋನ್ ಸ್ವಿಚ್ ಆಫು ಮತ್ತು ಏನೇನೋ ಕಾರ್ಯಗಳು ಮಾಡಿಕೊಂಡು ಅವರು ಮಾಡ್ಕೊಂಡು ಬರ್ತಾಯಿದ್ರು. ಸೊ ನಿನ್ನೆ ಇದು ಅವ್ರದ್ದು ಇದು ಏನಿದೆ ಒಂದು ಕೆಟ್ಟ ಅಭಿಪ್ರಾಯ ಆಗಿರೋದು, ಒಂದು ಕೆಟ್ಟ ಥಿಂಕಿಂಗ್ ಏನಿದೆ ಅದು ಆಚೆ ಬಂದಿದೆ. ಸೊ ಅವರು ಈ ಪಕ್ಷಕ್ಕೆ, ನಮ್ಮ ಹೈಕಮಾಂಡ್ ಡಿಸಿಷನ್ಗೆ ದ್ರೋಹ ಮಾಡಿ, ನಮ್ಮ ಕ್ಯಾಡರ್ಸ್ಗೆ ದ್ರೋಹ ಮಾಡಿ, ನಮ್ಮ ಯಾರ್ಯಾರು ಲೀಡರ್ಸ್ ಇದ್ದಾರೆ, ನಮ್ಮ ಯಾರ್ಯಾರು ಕ್ಯಾಡರ್ಸ್ ಇದ್ದಾರೆ, ಅವ್ರು ಏನನ್ನು ಹಗಲು ರಾತ್ರಿ ಅಂತ ಅವ್ರ ವಾರ್ಡಲ್ಲಿ ಕೆಲಸ ಮಾಡಿ ಸಾಮಾಜಿಕ ಸೇವೆಯನ್ನು ಏನು ಕೊಟ್ಟಿದ್ದಾರೆ, ಅವ್ರೆಲ್ಲ ಸೇವೆಗೆ, ಅವರೆಲ್ಲ ತ್ಯಾಗ ಬಲಿದಾನಕ್ಕೆ ಒಂದು ದ್ರೋಹ ಮಾಡಿ ಒಂದು ಸಪ್ರೇಟಾಗಿ ಒಂದು ತಮ್ಮ ಪರ್ಸ್ನಾಲಿಟಿಗೆ ಬಿಲ್ಡ್ ಮಾಡೋಕ್ಕೆ ಹೋಗಿದ್ದಾರೆ. ಅದನ್ನು ನಾವು ಖಂಡನೆ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ನಮ್ಮ ಅಪ್ರೋಚ್, ನಾವು ಹೈಕಮಾಂಡ್ಗೆ ಇದ್ರ ಬಗ್ಗೆ ಒಂದು ಕಠಿಣ ಕ್ರಮ ತಗೊಳ್ಬೇಕು ಮತ್ತು ಪಾರ್ಟಿಯಿಂದ ವಾರ್ಡ್ ನಂಬರ್ 16 ಮತ್ತು ವಾರ್ಡ್ ನಂಬರ್ 17 ಕೌನ್ಸಿಲರ್ ಫೈರೋಜ್ ಖಾನ್ ಮತ್ತು ಶಾಮೀರ್ ಪಾಷಾ, ಇವರಿಬ್ಬರಿಗೂ ಪಾರ್ಟಿಯಿಂದ ವಜಾಗೊಳಿಸಬೇಕು ಮತ್ತು ಅವ್ರಿಗೆ ಪ್ರೈಮರಿ ಮೆಂಬರ್ಶಿಪ್ ಏನಿದೆ ಅವ್ರಿಗೆ ಪ್ರೈಮರಿ ಮೆಂಬರ್ಶಿಪ್ ತೆಗಿಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ. सेक्युलर पार्टियों को अगर बोलकर बहुत सारा जो है सपोर्ट किया, चाहे वो एमपी इलेक्शंस हो, एमएलए इलेक्शंस हो या म्यूनसिपल प्रेसिडेंट का इलेक्शंस हो। उनका वादा था कि Social Democratic Party of India के जो है मानने वालों को, Social Democratic Party of India के जो है फॉलोअर्स को, हम जिसका भी तज़किरा करेंगे उनको जो है प्रेसिडेंशियल कैंडिडेट जो है बनाएंगे करके। लेकिन हालात की नज़ाकत को देखकर यहाँ के एमएलए हो, यहाँ के एमएलसी हो, यहाँ के बहुत सारे सियासी जो लीडर, सेक्युलर लीडर कहने वाले हो, उन्होंने भी जो अपनी चाल चली है और दिखा दिया है कि हम बदलेंगे नहीं। तो उन तमाम को जो है हम Social Democratic Party of India क्या है करके बोलकर इंशाल्लाह आने वाले दिनों में जो है बताएंगे। ये जो है जमात कुर्बानियों से बनी हुई है। ये जमात जो है, ये सियासी प्लेटफॉर्म जो है कुर्बानियों से बनाया गया है। ये सियासी जमात जो है वक्त की, जान की, माल की हर एक कुर्बानी देने के बाद में जो है सियासी प्लेटफॉर्म जो है बना है। किसी के घर के जागीर नहीं या किसी के घर की पार्टी नहीं या किसी लीडर की जो है <clears throat> so called secular कहने वाला उसके घर की जायदाद नहीं है। ये पार्टी जो है एक ईंट से ईंट, एक नुक्ते से नुक्ता, एक स्टेप से स्टेप बनाने में अगर से किसी का सहारा है तो इसमें जो है हर एक नीचे लेवल का जो हमारा कैडर है उसकी कुर्बानी की बदौलत जो है ये प्लेटफॉर्म बना है। तो बहरहाल मैं कह रहा था कि जो लोगों ने हमको वादा किया था उन्होंने भी जो है सियासत इसमें जो है खेली। इसमें खुली खुली बात है, कांग्रेस का ही हाथ है। दूसरी चीज़, हमारी पार्टी का जो है एक डिसीजन था कि हमने जो है हमारे ख्वाजा मोइनुद्दीन जो वार्ड नंबर 28 के जो काउंसलर हैं उनको जो है इस प्रेसिडेंशियल पोस्ट के लिए हमने जो है कैंडिडेट जो है तय पाया था। लेकिन हालात ऐसे हो गई कि चलते चलते जद्दोजहद में, चलती चलती मेहनत में जो है उनको जो है किसी कारण, किसी अलग बहुत सारे वजूहात से जो है हमको जो है इग्नोर करना पड़ा। तो इसकी वजह आप तमाम को पता है, Social Democratic Party of India की जो है हमारे कोलार में चार जो है सीएमसी मेंबर थे, नगर सभा सदस्य थे, लेकिन उन्होंने भी जो है आजकल की जो नापाकी की सियासत है, जो करप्शन की सियासत है, इन तमाम चीज़ों को सामने रखकर, इन तमाम चीज़ों का जो है इस्तेमाल कर कर पार्टी से जो है गद्दारी की। मैं आप तमाम को फिर से याद दिलाना चाहता हूँ Social Democratic Party of India बनाने की वजह क्या थी? करप्शन के ख़िलाफ़ बात करने के लिए, जुल्म और ज़्यादतियों के ख़िलाफ़ बात करने के लिए, समाजी बुराइयों के ख़िलाफ़ बात करने के लिए, मजबूरों के ऊपर, लाचारों के ऊपर, ज़ात के ऊपर, ज़ात पात के ऊपर जुल्म होने वाले इन जुल्म के ख़िलाफ़ जो है आवाज़ उठाने के लिए Social Democratic Party of India बनाई गई थी। लेकिन बदकिस्मती ये थी कि बहुत सारे सियासी पार्टियों का जो है हमारे दो काउंसलर जो है शिकार भी बन गए। इसमें अब मैं फिर से सवाल, यहाँ पर मेरा फिर से सवाल दोहरा रहा हूँ, अगरचे इतने सारे सियासी पार्टियाँ थी, इतने सारे सियासी जमातें थी, जो है समाजी बुराइयों को सामने रखकर, पैसों का करप्शन का मामला सामने रखकर अगरचे इलेक्शन लड़ रहे थे, तो Social Democratic Party of India का मकसद ही यहाँ पर बाकी नहीं रहा। क्या ज़रूरत बनी Social Democratic Party of India काउंसलरों को चुनने के लिए? वहाँ के हमारे हर एक वार्ड के एक एक वोटर ने जो है हमारे एजेंडे को पसंद करके जो है हमको वोट दिया, ना कि काउंसलर को। हमने जो है अवाम में फैला, हमने जो है अवाम में जो है समाजी बुराइयों को खात्मा करने का जो है आवाज़ उठाई। हमने जो है अवाम में खिदमत करके हमने जो है कुर्बानियाँ दी। हमने जो है कई कई जगह पर, कहीं पर सैलाब आया, उस वक्त पर उतर कर हमारे कैडरों ने जो है अपनी जान की कुर्बानी, अपना वक्त का कुर्बाना, खाना पीना सब कुछ छोड़कर जो है कुर्बानी देकर जो है काम की। उसके नतीजे में लोगों ने जो है कुछ बदलाव चाहिए करके बोलकर Social Democratic Party of India को चुना, ना कि काउंसलरों को। हमारी आवाज़ को चुना, हमारे साथ कंधे से कंधा मिलाकर जो है खड़े रहे। लेकिन बदकिस्मती की बात यह है, गद्दारी की बात यह है कि हमारे दो काउंसलरों ने जो है हमारे से हमारा हाथ छोड़ा और बहुत सारे करप्शन के अलग अलग पैसे बांटने के मामले में जो है मुलव्विस रहे। और यहाँ तक नौबत आ गई कि हमारी पार्टी के डायरेक्शन, जो ख्वाजा मोइनुद्दीन करके बोलकर जो पार्टी का डायरेक्शन था, जिसे हमने तय करे थे, स्ट्रक्चर से लेकर, कैडर से लेकर, ऊपर से लेकर, उस डायरेक्शन को तोड़कर जो है दूसरी पार्टी का जो है सहारा लिया। दूसरे पार्टियों के लोगों को जो है पैसा बांटकर जो है वोटों खरीदने में जो है लगे रहे। तो मैं इस मंच से, इस स्टेज से आप तमाम को मैं बयान करना चाह रहा हूँ, ये Social Democratic Party of India किसी घर की पार्टी नहीं है। ये जो है पार्टी हर एक हिंदुस्तान के अवाम की, हर एक हिंदुस्तान के मजलूम की, हर एक पिछड़े तबक़ात के लोगों की जो है सियासी पार्टी है। तो इन तमाम मुद्दों को सामने रखकर अवामी मुखालिफत जो भी काम इन काउंसलरों ने किया है, उसकी हम भी जो है मुखालिफत करते हैं। और आवाम ने जिस तरीके से हम पर यकीन कर कर, हम पे भरोसा कर कर हमको जो है चार कैंडिडेट्स यहाँ पर जिताने के लिए कोशिश करें।